Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನು ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇದು ಮಾರ್ನಿಂಗ್ welcome ಮಾಡೋ ವ್ಲಾಗ್ ಕ್ಲಿಪ್ಪಿಂಗ್ ಮಾಡೋಕ್ಕೆ ಮರ್ತೋಗ್ಬಿಟ್ಟು ಇವಾಗ ಎಂತ ಎಲ್ಲ ವೀಡಿಯೋ ಎಡಿಟ್ ಮಾಡೋಣ ಅಂತ ನೋಡಿದ್ರೆ welcome vlog ಇದ್ದಿಲ್ಲ. ಹಾಗಾಗಿ ಇವಾಗಲೇ ರಾತ್ರಿ ಇನ್ನೇನೆಲ್ಲ ಮುಗಿಸಾದ್ಮೇಲೆ welcome vlog start ಮಾಡ್ತಾಯಿದ್ದೀನಿ. ಇದು ಮಾರ್ನಿಂಗಿಂದ ಈವ್ನಿಂಗ್ ನೈಟ್ವರೆಗೆ ಏನೇನೆಲ್ಲ ಮಾಡ್ತೆ ಈ ವ್ಲಾಗಲ್ಲಿ ಬರ್ತಾ ಹೋಗುತ್ತೆ, ನೀವು ನೋಡ್ತಾ ಹೋಗಿ.
ಗೈಸ್, ಇವಾಗ ನಾನು ದೀಪಕ್ಕ ಸೂರ್ಯದ ಬೆಳಕು ತಗೊಳ್ಳೋ ಅಂತ ಮೇಲೆ ಬಂದಿದ್ವಿ. ಇವಳು ತಗೊಳಕ್ಕೆ ಬಂದ್ಲು, ಇವಳ ಜೊತೆ ನಾನು ಸಹ ಬಂದಿದ್ದೀನಿ. ಶ್ರೇಯಾಂಶಿನೂ ಮಲ್ಗೇ ಇದ್ದಾನೆ. ಸೂರ್ಯ ನಮಸ್ಕಾರ ಮಾಡು.
ಗೈಸ್, ಮೇಲೆ ಸೂರ್ಯ ನಮಸ್ಕಾರ ಆಗಿದೆ. ಇವಾಗ ಕೆಳಗೆ ಬಂದಿದ್ದೀನಿ. ಅಮ್ಮ ಹೇಳಿದ್ರು ವಿಳೆದೆಲೆ ಕುಯ್ಯೋಕ್ಕೆ, ಹಾಗಾಗಿ ಇಲ್ಲಿ ನೋಡಿ ವಿಳೆದೆಲೆ ಕುಯ್ತಾ ಇದ್ದೀನಿ. ಅಮ್ಮನ ಕೆಲಸದಲ್ಲಿ ಅವ್ರಿಗೂ ಅವ್ರ ಫ್ರೆಂಡ್ಸಿಗೂ ವಿಳೆದೆಲೆ ಬೇಕಂತೆ. ಮಧ್ಯಾಹ್ನ ಊಟ ಆದ ತಕ್ಷಣ ತಿನ್ನೋಕ್ಕೇನಮ್ಮ, ಊಟ ಆದಮೇಲೆ ತಿನ್ನಕ್ಕಂತೆ. ಹಾಗಾಗಿ ಕುಯ್ತಾ ಇದ್ದೆ. ನಮ್ಮಮ್ಮ ಇಲ್ಲಿ ಇವಾಗ ನೀರು ಬಿಟ್ಟಿದ್ರು. ಒಂದು ಸತಿ ಬೆಳಗ್ಗೆಲ್ಲ ತುಂಬಿಟ್ಟಿದ್ದಾರೆ. ಇವಾಗ ಇಲ್ಲಿ ಕಾಂಪೌಂಡ್ ಹತ್ರ ಎಲ್ಲ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ತಾ ಇದ್ದಾರೆ. ಇನ್ನೂ ಬೇಕಾ? ಸಾಕಾ? ಹಾಂ ಹಾಂ, ನೋಡಿ ಬಳ್ಳಿ ಇನ್ನೂ ಬರ್ತಾ ಉಂಟು. ಫಸ್ಟ್ ಚೆನ್ನಾಗಿ ಬರ್ತಿತ್ತು, ಬಟ್ ಇವಾಗ ಯಾಕೋ ಎಲ್ಲ ಸತ್ತೋದಂಗೆ ಆಗಿಬಿಟ್ಟಿದೆ. ಅದಕ್ಕೆ ಅಮ್ಮ ಮೇಲೆದು ಕುಯ್ಬೇಡ, ಕೆಳಗೆ ಬಿದ್ದಿರೋದು ಕುಯ್ಯಿ ಅಂದರು. ಕೆಳಗೆ ಹೋಗಿರುತ್ತಲ್ಲ ಬಳ್ಳಿ, ಅದರಿಂದ ಕುಯ್ಕೊಂಡೆ. ಗೈಸ್, ನಮ್ಮ ಮನೆ ಹತ್ರ ಇವಾಗ ರೈನ್ಬೋ ಬಂದಿದೆ. ಬಿಸಿಲು ಮಳೆಯು ಕೂಡಿದವು, ಮೋಡನ ಎಂತದಕ್ಕ ಅದು ರೈಮ್ಸ್ ಏನೋ ಇದೆಯಲ್ಲ, ಬಿಸಿಲು ಮಳೆಯು ಕೂಡಿದವು, ಧಗೆಯನ್ನು ತಂಪು ಮಾಡಿದವು, ತುಂಟತನ ಕೋತಿ ಮಾಡಿತು ಮೂರ್ಖತನ. ಅದೆಲ್ಲ ರೈನ್ಬೋದೇನೋ ಬರುತ್ತಲ್ಲ, ಅದರಲ್ಲೇ ಬರೋದಾ? ರೈನ್ಬೋದೊಂದು ಬರ್ತಿತ್ತಲ್ಲ, ಗೊತ್ತಿಲ್ಲ ಗೈಸ್. ನಾನು ಅದೇ ಹಾಡು ಅನ್ಕೊಂಬಿಟ್ಟು ಆಡ್ಬಿಟ್ಟೆ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ? ಅಯ್ಯೋ, ನಾನು ಅಂದ್ಕೊಂಡೆ ನನ್ನ ಮೊಬೈಲಲ್ಲಿ ಕಾಣಲ್ವೇನೋ ಅಂತ, ಬಟ್ ಸಖತ್ತಾಗಿ ಕಾಣ್ತಾ ಇದೆ. ಅಯ್ಯೋ ಅಯ್ಯೋ, ವ್ಯೂ ಕೂಡ ಸೂಪರ್ ಆಗಿದೆ ನೋಡಿ. ಅವರ ಬಟ್ಟೆ ಒಣಗಕ್ಕಿಲ್ಲ ಅಂದರೆ ಚೆನ್ನಾಗಿ ಕಾಣ್ತಾ ಇತ್ತು ಮೇ ಬಿ. ಹಿಂಗೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಕ್ಕ. ಅಕ್ಕ, ನಾನು ಇಲ್ಲಿ ನಿಂತ್ಕೊಂತೀನಿ, ಒಂದು ಶಾರ್ಟ್ ಮಾಡ್ದ. ನಮ್ಮ ದೀಪಕ್ಕಂಗೆ ಸೀಬೆಹಣ್ಣು ನೋಡಿ ತಿನ್ನಬೇಕು ಅಂತ ಆಸೆ ಆಗ್ತಿದೆ. ಒಂದು ಪೀಸಾರು ತಿನ್ನಬೇಕು ಅಂದ್ಲು. ಅದಕ್ಕೆ ಅಪ್ಪ ಇವಾಗ ಹೋಗಿ ಕಿತ್ಕೊಂಡು ಬರ್ತಿದ್ದಾರೆ.
ಗೈಸ್, ಆಲ್ರೆಡಿ ಒಂದು ದೊಡ್ಡದು ಬಿದ್ದೋಗಿದೆ ನೋಡಿ, ತುಂಬ ದೊಡ್ಡದದು. ಇವಾಗ ಒಂದು ಸ್ವಲ್ಪ ಸಣ್ಣ ಸಿಕ್ಕಿದೆ.
ಕಟ್ಟಿ ಥರ.
ಪಾಚಿ ಕಟ್ಟಿದೆ, ಜಾರುತ್ತೆ. ಫೈನಲಿ ಸೀಬೆಹಣ್ಣು ಸಿಕ್ತು. ಅದ್ರದ್ದೇನು ಅಷ್ಟು ಚೆನ್ನಾಗಿಲ್ಲ.
ಎಷ್ಟು ಹಣ್ಣಾಗಿ ಬರ್ತಾ ಇದೆ. ಈಗ ತಗೊಂಡೋಗಿ ಹಾಕಲ್ಲ ಬೀಜ.
ಬರುತ್ತಾ ದೀಪಕ?
ಮತ್ತೆ
ಹಾಂ,
ಇನ್ನು ನಾನು ಬರಲ್ಲ.
ನಿಂಗೆ ಸರ್ಪ್ರೈಸ್ ಇದೆ.
ನಾನು ನೋಡಲ್ಲ, ನಾನೇ ತೋರ್ಸೋದು ನನಗೆ ತಪ್ಪು.
ಏನು ಸರ್ಪ್ರೈಸ್ ಹೇಳು? ಟಡನ್ ಟಡನ್. ಅದಷ್ಟು ಚೆನ್ನಾಗಿಲ್ಲ ನೋಡು ಅಲ್ಲ.
ಅಪ್ಪನಿಗೆ ತೋರ್ಸು, ಅಪ್ಪನಿಗೆ.
ಅಪ್ಪ ಸರ್ಪ್ರೈಸ್ ಅವನು ಮಾಡಿದಾನೆ, ಮಾಡಿದಾನೆ ಮಾಡಿಲ್ಲ.
ಶ್ರೇಯಾಂಶ್ ಇವಾಗಷ್ಟೇ ಎದ್ದು ಬಂದ. ಓ, ಸನ್ನಿಗೊಂದು ಸರ್ಪ್ರೈಸ್ ಇದೆ ಇವಾಗ.
ಸರ್ಪ್ರೈಸ್.
ವಾ,
ವಾ ವಾ
ಇವನು ಇವನಿಗೆ ನೆಕ್ಸ್ಟಿಂದ ಸರ್ಪ್ರೈಸ್ ಕೊಡೋದು ಬೇಡ.
ಕಟ್ ಮಾಡಿ ತಿನ್ನೋಣ ಬರೀಗ ನಾವು.
ಹಾಂ ಬಾಯ್, ಇವನು ಬೆಡ್ಡಲ್ಲಿ ಸುಸು ಮಾಡಿದ್ದಾನೆ ಇವಾಗ.
ಬೆಡ್ಡಲ್ಲಿ ಸುಸ್ತು ಮಾಡಿದ್ದಾರೆ ಈಗ ಬೆಡ್ಡಲ್ಲಿ.
ಏನು ತಿಂಡಿ ಅಮ್ಮ? ಆಲ್ರೆಡಿ ನನ್ನ ಅಮ್ಮ ಮಾಡೋ ಟೈಮಿಗೆ ಬಂದು ಕ್ಯಾಪ್ಚರ್ ಮಾಡೋಣ ಅನ್ನೋಷ್ಟರಲ್ಲೇ ನಮ್ಮಮ್ಮ ಪ್ಲೇಟಿಗೆ ಹಾಕಿ ಕರ್ದಾಯಿತು. Thank you. ಘಮ ಘಮ ಅಂತಿದೆ ಟೊಮೆಟೊ ಬಾತ್. ಬೆಳಗ್ಗೆ ಸೀಬೆಕಾಯಿ ಕಿತ್ತಿದ್ವಲ್ಲ, ಅದನ್ನ ಇವಾಗ ನೆನಪಾಗಿತ್ತು, ಅದಕ್ಕೆ ಇವಾಗ ದೀಪಕ ಕಟ್ ಮಾಡಿ ಕೊಟ್ಟಿದ್ದಾಳೆ, ಪೀಸ್ ಪೀಸ್ ಮಾಡಿ. ತಿಂದು ಹೇಳಿ ಶ್ರೇಯಾಂಶ್, ಹೇಗಿದೆ? ಹೆಂಗಿದೆ? <laughs> ಸ್ವೀಟಾ? ಸ್ವೀಟ್ ಇದೆಯಾ? ಹೆಂಗಿದೆ? ಕಹಿನಾ? ಕಹಿಯಾ ಸ್ವೀಟಾ? ಸ್ವೀಟ್ ಇದೆಯಾ? ತಿನ್ನಿ. ಗೈಸ್, ಅಪ್ಪ ಇವಾಗ ಕೆಲಸ ಬಿಟ್ಟು ಬಂದರು. ಶ್ರೇಯಾಂಶ್ ಅಪ್ಪನಿಗೆ ಕಾಯ್ಕೊಂಡು ನಿಂತಿರೋದು, ಏನಾದ್ರು ತರ್ತಾರಾ ಏನಾದ್ರು ತರ್ತಾರಾ ಅಂತ. ಏನು ತಂದಿದೆ ಅಕ್ಕ? ಅದೇನದು? ಗೋಲ್ಗಪ್ಪನಾ? ಗೋಲ್ಗಪ್ಪ. ಲೈಟ್ ಆನ್ ಮಾಡು.
ಅದು ತಿನ್ನೋಳಿ ಫಸ್ಟ್.
ಬಾಯ್. ಓಕೆ, ಗೋಲ್ಗಪ್ಪ ತಂದರು. ಅಕ್ಕನಿಗೆ ಸಿಟ್ಟು ಬರುತ್ತೆ, ಅವಳಿಗೆ ಗೋಲ್ಗಪ್ಪ ತಿನ್ನೋದಿಲ್ಲ ಆಯಿತಾ. ಅವಳು ಗೋಲ್ಗಪ್ಪ ತಿದ್ದಲ್ಲ, ಅದಕ್ಕೆ ಬೇಜಾರು ಮಾಡ್ಕೊತ ಇದ್ದಾಳೆ. ನಮಗೆ ಗೋಲ್ಗಪ್ಪ.
ಸನ್ನಿ, ಏ ಸನ್ನಿ, ಪ್ಲೇಟ್ ಕುನಿ, ಪ್ಲೇಟ್ ಕೊಂಡು. ಕ್ಯಾಮ್ರಾ ಸೂಪರ್ ಬರೀ.
ಬಾಕ ಸಾಕು.
ಓಕೆ, ಇವಾಗಷ್ಟೇ ಅಮ್ಮ ಬಂದರು. ಅಮ್ಮ ಬಂದುಬಿಟ್ಟು ನನಗಿಲ್ಲ ಹಾರ್ಲಿಕ್ಸ್ ರೆಡಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅವರಿಗೆ ಕಾಫಿ, ದೀಪಕನಿಗೂ ಕಾಫಿ, ಶ್ರೇಯಾಂಶಿಗೆ ಹಾಲು, ಬಿಸ್ಕೆಟ್ ಎಲ್ಲ ಕೊಟ್ಟರು. ಇವಾಗ ಮತ್ತೇನೋ ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದೀರಮ್ಮ?
ಪಕೋಡ.
ಪಕೋಡ ಮಾಡ್ತಾಯಿದ್ದಾರೆ. ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದಾರೆ, ಇನ್ನೇನೋ ಎಲ್ಲ ಹಾಕ್ತಾ ಇದ್ದಾರೆ. ಓಕೆ, ಇವಾಗ ಅಮ್ಮ ಪಕೋಡ ರೆಡಿ ಮಾಡಿ ಕರಿದ್ರು. ಬಿಸಿ ಬಿಸಿ ಪಕೋಡ. ಶ್ರೇಯಾಂಶ್ ಆಲ್ರೆಡಿ ತಿಂತಾ ಇದ್ದಾನೆ. ಎಲ್ಲಿ ಶ್ರೇಯಾಂಶ್, ಹೆಂಗಿದೆ ಪಕೋಡ? ಇಲ್ಲಿ ನೋಡಿ, ಹೇಗಿದೆ ಪಕೋಡ? ಹೇಗಿದೆ ಸರ್ ಪಕೋಡ? ಚೆನ್ನಾಗಿದೆಯಾ?
ಅಮ್ಮ ಕೆಲಸ ಬಿಟ್ಟು ಬಂದವರೆ ರೆಸ್ಟ್ ಇಲ್ದಂಗೆ ಫುಲ್ ಮನೆ ಕೆಲಸ ಎಲ್ಲ ಮಾಡಿ, ಮತ್ತು ನಮಗೆ ಬಜ್ಜಿ ಬೇಕು ಅಂತ ಹೇಳಿದ್ದಕ್ಕೆ ಬಜ್ಜಿ ಮಾಡಿ, ಮತ್ತು ಹಾಲು, ಕಾಫಿ ಎಲ್ಲರಿಗೂ ಒಂದೊಂದು ವೆರೈಟಿ ವೆರೈಟಿ ಮಾಡಿಕೊಟ್ಟು ಪಾಪ ಫ್ರೆಶ್ ಅಪ್ ಆಗಿ, ಶುಕ್ರವಾರ ಅವ್ರಿಗೆ ವಾರ ಆಗಿದ್ದರಿಂದ ದೇವರಿಗೆ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತೇನಂತ ಗೊತ್ತಿಲ್ಲ, ಅಪ್ಪನಿಗೂ ಶ್ರೇಯಾಂಶಿಗೂ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅಮ್ಮ ಫಸ್ಟ್ ನನಗೂ ಅಕ್ಕನಿಗೂ ಕೇಳಿದ್ರು, ನಿಮಗೂ ಉಪ್ಪಿಟ್ಟು ಬೇಕಾ ಅಂತ. ನಾವು ಫಸ್ಟಿಗೆ ಬೇಡ ಅಂತ ಹೇಳಿದ್ವಿ. ಅಪ್ಪನಿಗೂ ಶ್ರೇಯಾಂಶಿಗೂ ರವೆ ಹುರಿದು ಇಟ್ಟಾದಮೇಲೆ ನನಗೆ ಯಾಕೋ ಮತ್ತೆ ರವೆ ಉಪ್ಪಿಟ್ಟು ತಿನ್ನಬೇಕು ಅನಿಸ್ತು. ಮತ್ತೆ ಅಮ್ಮ ನನಗೂ ರವೆ ಉಪ್ಪಿಟ್ಟು ಬೇಕು ಅಂದಿದ್ದಕ್ಕೆ ಪಾಪ ಅಮ್ಮ ಇನ್ನೊಂದು ಸತಿ ರವೆ ಹುರಿಯೋಕೆ ಇಟ್ಟು ಅದಕ್ಕೆ ಬೇಕಾಗಿರೋದು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊತಿದ್ರು. ಮತ್ತು ಊಟ ಆದಮೇಲೆ ಯಾವಾಗಲೂ ನಾವು ಮನೆಯಲ್ಲಿ ಫ್ರೂಟ್ಸ್ ತಿಂತೀವಿ. ಹಾಗಾಗಿ ಇವತ್ತು ಮಾವಿನ ಹಣ್ಣು ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು, ತುಂಬಾ ದೊಡ್ಡ ಸೈಜಲ್ಲಿತ್ತು. ಹಾಗಾಗಿ ಇದು ಕೂಡ ನಾನು ವ್ಲಾಗಲ್ಲಿ ಆ್ಯಡ್ ಮಾಡೋಣ ಅಂತ ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಶ್ರೇಯಾಂಶ್ ಬಂದ. ಅವನೇನಾದರೂ ಮಾವಿನ ಹಣ್ಣು ನೋಡಿದ್ರೆ ಊಟ ಮಾಡೋದಿಲ್ಲ, ಬರೀ ಮಾವಿನ ಹಣ್ಣು ತಿಂತಾನೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅವ್ನ ಮೈಂಡ್ ಡೈವರ್ಟ್ ಮಾಡೋಕ್ಕೆ ಬನಾನಾನ ತೋರ್ಸೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಅಷ್ಟೊತ್ತಿಗೆ ಅವ್ನು ಮಾವಿನ ಹಣ್ಣು ನೋಡಿಬಿಟ್ಟ. ಹಾಗೋ ಹೀಗೋ ಅವ್ನ ಮೈಂಡನ್ನ ನಾನು ಏನೋ ಮಾಡಿ ಡೈವರ್ಟ್ ಮಾಡಿಬಿಟ್ಟೆ. ಮತ್ತು ಇವಾಗ ಏನು ಮಾಡ್ತಾಯಿದ್ದಾನೆ ಶ್ರೇಯಾಂಶ್,
ಇವಾಗ ಮಾವಿನ ಹಣ್ಣು ಕಟ್ ಮಾಡಿ ಶ್ರೇಯಾಂಶು ನಾನು ಕೊಡ್ತೀನಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲರಿಗೂ ಕೊಡ್ಕೊಂಡು ಬರ್ತಿದ್ದಾನೆ.
Thank you.
ಇಲ್ಲಿ ನನಗೆ thank you so much Shreyansh. Okay, ಅಮ್ಮ ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಇಟ್ಟಿದ್ರು. ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡು ಇವಾಗ ಬಂದೆ. ಬಿಸಿ ಬಿಸಿ ಉಪ್ಪಿಟ್ಟು ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಈ ಥರ ತೆಳ್ಳಗಿದ್ರೆ ತುಂಬ ಇಷ್ಟ ಆಗುತ್ತೆ ಉಪ್ಪಿಟ್ಟು. ಮತ್ತು ಪಕೋಡ ಮಾಡಿದ್ರಲ್ಲ, ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತಿನ ಡಿನ್ನರ್ಗೆ ಉಪ್ಪಿಟ್ಟು. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.